ಹಾಯ್, ನಮಸ್ತೆ. ತುಂಬ ರುಚಿಯಾದ ಇಂಗು ಮೆಣಸನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಂಗು ಮೆಣಸನ್ನು ಮಾಡೋಕ್ಕೆ ಹಸಿಮೆಣಸು, ಹುಳಿ, ಇಂಗು, ಎಣ್ಣೆ, ಉಪ್ಪು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಹಸಿಮೆಣಸನ್ನು ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಹುಳಿಯನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಹಸಿಮೆಣಸನ್ನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ತುಂಬ ದೊಡ್ಡವಲ್ಲ, ತುಂಬ ಚಿಕ್ಕದಾಗಿಯೂ ಅಲ್ಲ, ಇಷ್ಟಿದ್ರೆ ಸಾಕು. ಸ್ವಲ್ಪ ನೀರಿಗೆ ಹುಳಿಯನ್ನು ಹಾಕಿ ರಸವನ್ನು ತೆಗೆದುಕೊಳ್ಬೇಕು. ಇಷ್ಟು ಮೆಣಸಿಗೆ ಸಣ್ಣ ಕಪ್ಪಾಗುವಷ್ಟು ಹುಳಿಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ, ಅರ್ಧ ಸ್ಪೂನ್ ಆಗುವಷ್ಟು ಇಂಗು, ಹಸಿಮೆಣಸನ್ನು ಹಾಕಿಕೊಳ್ತೇನೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಹುಳಿಯನ್ನು ಸೇರಿಸ್ಕೊಳ್ತೇನೆ. ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ತೇನೆ. ಈ ರೀತಿಯಾಗಿ ಇಂಗು ಮೆಣಸನ್ನು ಮಾಡಿಟ್ಟುಕೊಂಡ್ರೆ ತುಂಬ ದಿನದವರೆಗೆ ಇರ್ತದೆ. ಊಟಕ್ಕೆ ಏನು ಪದಾರ್ಥ ಇಲ್ಲದೆ ಇದ್ದಾಗ ಸ್ವಲ್ಪ ಅನ್ನ, ಮೊಸರು, ಉಪ್ಪು, ಈ ಇಂಗು ಮೆಣಸನ್ನು ಹಾಕಿ ಊಟ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಹಾಗಂತ ತುಂಬ ತಿನ್ನಬಾರ್ದು, ಹಸಿಮೆಣಸು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡ್ತಾ ಇದ್ದರೆ ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿರ್ತದೆ. ಒಮ್ಮೊಮ್ಮೆ ಈ ರೀತಿಯಾಗಿ ಮಾಡಿ ತಿನ್ಬೋದು, ಹಾಗಂತ ಯಾವಾಗಲೂ ತಿನ್ನಬಾರ್ದು.
ನೀರೆಲ್ಲ ಆರಿ ಗಟ್ಟಿಯಾಗೋವರೆಗೆ ಕುದಿಸಿಕೊಳ್ಬೇಕು. ಹುಳಿಯೆಲ್ಲ ಮೆಣಸಿಗೆ ಚೆನ್ನಾಗಿ ಹಿಡಿದುಕೊಳ್ಬೇಕು, ಅಷ್ಟು ಗಟ್ಟಿಯಾಗಬೇಕು. ರಸ ಜಾಸ್ತಿ ಬೇಕು ಅಂತ ಇದ್ದರೆ ಈ ಹಂತದಲ್ಲಿ ಸ್ಟವನ್ನು ಆಫ್ ಮಾಡಿ ಇಟ್ಕೋಬೋದು. ಗಟ್ಟಿಯಾಗಿ ಬೇಕು ಅಂತ ಇದ್ದರೆ ಇನ್ನೊಂದು ಎರಡರಿಂದ ಮೂರು ನಿಮಿಷ ಕುದಿಸಿಕೊಳ್ಬೋದು. ಈಗ ಇಂಗು ಮೆಣಸು ಊಟಕ್ಕೆ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಾಮೆಂಟಲ್ಲಿ ತಿಳಿಸಿ.